ಫುಟ್ಪಾತ್ನಾಗ ಪಟ್ಪಾತ್ನಲ್ಲಿ ಕುಡಿತೀರಾ, ಅದು ವೇಸ್ಟ್ ಆಗುತ್ತೆ. ಒಂದು ಎಳನೀರು ಕುಡಿಬೇಕಾದ್ರೆ ನೀವೆಲ್ಲೇ ತಗೊಬರ್ರಿ, ಮನೆಯಲ್ಲಿ ತಗೊಬಂದು ಬೆಳಿಗ್ಗೆ ಏಳಬೇಕಾದ್ರೆ ಸಾಯಂಕಾಲ ಒಂದು ಸ್ವಲ್ಪ ಕೆಂಪು ಸಕ್ಕರೆ, ಕಲ್ನಾರು, ಬೆಳಿಗ್ಗೆ ನಿಂಬೆಹಣ್ಣಾಗಲಿ ಎಳ್ಳಿ ಕಾಯಿ ರಸ ಆಗಲಿ ಬಿಟ್ಕೊಂಡು ಕುಡಿದ್ರೆ ನೀವು ಒಂದು ಎಳನೀರಿಗೆ ಒಂದು ಹತ್ತು ಇಂಜೆಕ್ಷನಿಗೆ ಪವರ್ ಬರುತ್ತೆ ಅದಕ್ಕೆ.
ಹ್ಞೂ ಹ್ಞೂ ಹ್ಞೂ
ಅದು ಅವಾಗ ಕುಡಿದ್ರೆ ನೀವು ಯಾವಾಗಲೇ ಇವಾಗ ರಿಸರ್ಚ್ ಮಾಡೋಕೆ ಹೋದ್ರೆ ಫ್ರೀಯಾಗಿ ಹೋಗತ್ತೆ.
ಹ್ಞೂ
ತಿರ್ಗಾ ಇದರಲ್ಲಿ ನಾವು ಏನೋ ಲೆಟ್ರಿನ್ಗೆ ಹೋಗ್ತೀವಲ್ಲ, ಸಮಸ್ಯೆ ಇರೋರು ಆ ಥರ ಮಾಡಿದ್ರೆ ಕ್ಲೀನಾಗಿ ಹೋಗ್ತೈತೆ.
ಏನೇನು ಹಾಕೊಂಡು ಕುಡಿಬೇಕು?
ಕಲ್ಲು ಸಕ್ಕರೆ, ಕಲ್ಲು ನಾರು ಇದೆಲ್ಲ ಅಂಗಡಿಯಲ್ಲಿ ಸಿಗುತ್ತೆ.
ಹ್ಞೂ ಹ್ಞೂ
ತಿರ್ಗಾ ಬೆಳಿಗ್ಗೆ ನಿಂಬೆಹಣ್ಣು ಸಿಗುತ್ತೆ, ಎಳ್ಳೆ ಹಣ್ಣು ಸಿಗುತ್ತೆ.
ಹ್ಞೂ ಹ್ಞೂ
ಇಷ್ಟೇ, ಅದಕ್ಕೇನು ಯಾವುದೇನು ಸೇರಿಸ್ಬೇಕಾಗಿಲ್ಲ.
ಆಯ್ತು ಕೇಳ್ರಿ ನೋಡೋಣ. ಏ ಎಳ್ನೀರಲ್ಲಿ ಹಸಿರು ಎಳ್ನೀರು ಮತ್ತು ಕೆಂದ ಎಳ್ನೀರು ಬರ್ತಾವಲ್ಲ?
ಕೆಂದೆಳ್ನೀರು ಅಂದರೆ ಆಗ ನೋಡು ಅದರಲ್ಲಿದೆ, ಅದು ನಮಗೀಗ ರೋಟಿಗೆ ಎಟ್ಗಲ್ಲ ಅದು.
ಹಾಂ, ಓಕೆ ಓಕೆ.
ಹಾಂ,
ಅಲ್ಲ, ಎರಡು ಒಂದೇ ಟೇಸ್ಟ್ ಅಲ್ವಾ?
ಒಂದು ಅಂದರೆ ಒಂದು ಸ್ವಲ್ಪ ಜಾಸ್ತಿ ಅದಕ್ಕೆ ಕೆಂದೆಳ್ನೀರಿಗೆ ಟೇಸ್ಟ್.
ಹಾಂ ಹಾಂ
ಇವಾಗ ನೀವು ಸ್ವಲ್ಪ ಉದ್ದಕ್ಕಿದ್ದೀರಾ, ನಾನು ರೋಟ್ ತುಳ್ಕಿದ್ದೀನಿ, ಆ ಥರ ಚೆನ್ನಾಗಿ ಇರುತ್ತೆ ಅದು.
ಹಾಂ ಹಾಂ ಹಾಂ
ಅದಕ್ಕೆ ಜನ ಇಷ್ಟಪಡೋದು ಏನಂದರೆ ಕೆಂದೆಳ್ನೀರು ಅಂತ ಇಷ್ಟಪಡ್ತಾರೆ.
ಹಾಂ ಹಾಂ ಅಲ್ಲ, ಡಾಕ್ಟ್ರುಗಳು ಸಜೆಸ್ಟ್ ಮಾಡ್ತಾರಲ್ಲ ಎಳ್ನೀರು ಕುಡೀರಿ ಅಂತ.
ಹೌದು, ಇದು ಅವನು ಎಳ್ನೀರು ಕುಡಿದ್ರೆ ಇಪ್ಪತ್ನಾಲ್ಕು ಗಂಟೆಗೆ ಅವನಿಗೆ ಯಾವುದೇ ಕಾಯಿಲೆ ಬರೋಲ್ಲ. ಭೂಲೋಕದ ಅಮೃತ ಏನು ಸಹ ಅಷ್ಟು ಎಳ್ನೀರು ಅಂದರೆ ಫಸ್ಟ್ ಒಂದೇ ನಂಬರ್ ಮನುಷ್ಯನಿಗೆ ಆರೋಗ್ಯವಾಗಿ ಅವನಿಗೆ ಏನೇ ಎನರ್ಜಿ ಬೇಕು ಅಂದರೆ ಎಳ್ನೀರಲ್ಲಿ ಭಾರಿ ಸಿಗುತ್ತೆ ಅವರಿಗೆ.
ಹ್ಞೂ ಹ್ಞೂ ಅದ್ರ ಬಗ್ಗೆ ಹೇಳಿ.
ಪ್ರತಿ ಒಂದು ಉಪಯೋಗಕ್ಕೆ ಬರುತ್ತೆ, ಯಾವುದು ಬಿಸಾಕೋದೇ ಇಲ್ಲ. ಗರಿ ತಗೊಂಡೋಗ್ತಾರೆ, ಚಾಪೆ ಹಣ್ಣು ಗುಡ್ಲು ಮಾಡ್ಕೊಂತಾರೆ. ಮರ ಇದರಲ್ಲಿ ಬೇರ್ನಲ್ಲಿ ಒಂಥರ ಇದನ್ನು ಬರುತ್ತೆ, ಅದು ಅದನ್ನು ತಗೊಂಡು ಏನೋ ಒಂದು ಇದಕ್ಕೆ ಹಾಕಿ ಕೆಮಿಕಲ್ಗೆ ಹಾಕೊಂತಾರೆ, ಅದು ಬರುತ್ತೆ.
ಹ್ಞೂ ಹ್ಞೂ
ಕೆಲವು ಕಡೆ ಈ ತೆಂಗಿನ ಮರಕ್ಕೆ ಇದನ್ನು ಕಟ್ತಾರಲ್ಲ, ಸೇಂದಿ ಸೇಂದಿ ಮಾಡ್ಬೇಕು, ಸೇಂದಿ ಮಾಡ್ತಾರಲ್ಲ, ನಮ್ಮ ಕಡೆ ಕಟ್ಟಲ್ಲ, ಬೇರೆ ಕಡೆ ಕಟ್ತಾರೆ.
ಹ್ಞೂ ಹ್ಞೂ ಹಾಂ, ಶೇಂದಿ ಶೇಂದಿ ಹಾಂ ಹ್ಞೂ ಓಕೆ, ಶೇಂದಿನೂ ಒಳ್ಳೇದಾ?
ಏ ಭಾರಿ ಒಳ್ಳೆಯದು ಅದು.
ಹ್ಞೂ
ಕಟ್ಟಿರೇನು ಅಂದರೆ ಕಾಯಿ ಚೆನ್ನಾಗಿ ಅದು ಸದಾ ಕಟ್ಟಲ್ಲ, ಒಂದು ಗಿಡಕ್ಕೆ ಒಂದು ವರ್ಷಕ್ಕೆ ಒಂದು ಸಾರಿ ಎರಡು ಸಾರಿ ಕಟ್ತಾರೆ.
ಹ್ಞೂ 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 ಹ್ಞೂ
ಅದು ಕಟ್ಟಿದ್ರೆ ಕಾಯಿ ಚೆನ್ನಾಗಿ ಬರುತ್ತೆ ಅಂತ ಎಳನೀರು.
ಹ್ಞೂ ಹ್ಞೂ ಹ್ಞೂ
ಅದು ಹಂಗಾಗಿ ಇದು ಭಾರಿ ಚೆನ್ನಾಗಿ ಯೂಸ್ ಮಾಡ್ತಾರೆ.
ಓಕೆ, ಈಗ ಎಳ್ನೀರು ಖಾಲಿ ಹೊಟ್ಟೆಲೆ ಕುಡಿಯೋದು ಒಳ್ಳೇದಾ?
ಖಾಲಿ ಫುಲ್ಲು ಖಾಲಿ ಹೊಟ್ಟೆ ಕುಡಿದ್ರೆ ಅವ್ರು ಭಾರಿ ಎನರ್ಜಿ ಬಂದ್ಬಿಡ್ತೈತೆ ಅವ್ರಿಗೆ.
ಹ್ಞೂ ಹ್ಞೂ ಹ್ಞೂ
ತಟ್ಟಾಡ್ತಾ ಇರಲಿ ಅವ್ರಿಗೆ, ಎಳ್ನೀರು ಕೊಡ್ರಿ ಅಂತಾರೆ ಡಾಕ್ಟ್ರು.
ಹ್ಞೂ ಹ್ಞೂ
ಎಳ್ನೀರು ಕುಡಿದ್ಮೇಲೆ ಅವ್ರು ಎಷ್ಟು ಸ್ಟ್ರೆಂತಾಗಿರ್ತಾರೆ.
ಹಾಂ ಹಾಂ
ಎಳ್ನೀರು ಕುಡಿಲೇಬೇಕು ಅವರು.
ನೋಡಿ, ಪ್ರಕೃತಿ ಕೊಟ್ಟರೆ ದೊಡ್ಡ ವರ ನಮಗಿದು ಕಲ್ಪವೃಕ್ಷ.
ಕುಡಿದ್ರೆ ಏ ದೇವತೆಗಳು ನಮಗೆ ಅಂತಲೇ ಸೃಷ್ಟಿ ಮಾಡಿರೋದು. ಆದರೂ ನಾವು ಅಷ್ಟು ಯೂಸ್ ಮಾಡ್ಕೊಂಬಲ್ಲ, ನಮಗೆ ಸದರ.
ಹ್ಞೂ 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 ಎಲ್ಲ ಜ್ಯೂಸು ಟೆಟ್ರಾ ಪ್ಯಾಕಲ್ಲೆಲ್ಲ ಕುಡಿತಾರೆ ಜನ ಇವತ್ತು ಬೆಂಗಳೂರಲ್ಲಿ.
ಅದಕ್ಕೆ ನಾ ನನಗೂ ನನಗೊಂದು ಸ್ವಲ್ಪ ಹುಷಾರಿರಲಿಲ್ಲ, ಎದ್ದೇ ಇರಲಿಲ್ಲ.
ಹಾಂ
ಬೆಳಗ್ಗೆ ಎದ್ದನೇ ಬಂದು ಈಗ ನೋಡಿ ಇದರಲ್ಲೇ ಕಿತ್ಕೊಂಡು ಹೋಗಿ ಎಳ್ಳೆ ಹಣ್ಣು ನಿಂಬೆಹಣ್ಣು ಹಿಂಡ್ಕೊಂಡು ಒಂದು ಫುಲ್ ಕುಡ್ದಿದ್ದೀನಿ ನಾನು.
ಹಾಂ ಹಾಂ ಈ ಆಕ್ಟಿವ್ ಆಗಿಬಿಟ್ಟಿದ್ದೀರಿ ಈಗ.
ಹ್ಞೂ, ಆ ಕುಡ್ದಿರೋದಕ್ಕೆ ಇವಾಗ ನಿಮಗೆ ಸಹಕಾರ ಮಾಡ್ತಾ ಇರೋದು.
ಹಾಂ ನೋಡಿ, Master news Kannada ದಲ್ಲಿ ರೈತ ರಾಮಕೃಷ್ಣಪ್ಪ ಅವ್ರು ಸಾಕಷ್ಟು ವಿಡಿಯೋಗಳು ತುಂಬ ವೈರಲ್ ಆಗಿದೆ.
ಹ್ಞೂ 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 ಹ್ಞೂ
ಅವನ್ನೆಲ್ಲ ನೀವು ನೋಡಿ ಪ್ರೋತ್ಸಾಹ ಮಾಡಿದರೆ ಎಳ್ನೀರ್ ಬಗ್ಗೆನೂ ಮಾಡಿದ್ದೀವಿ.
ಹ್ಞೂ ಹ್ಞೂ
ಲಾಸ್ಟ್ ಟೈಮ್ ವಿಡಿಯೋದಲ್ಲಿ ಅರ್ನಿಂಗ್ ಬಂದಿತ್ತು. ನಿಮ್ಮೆಲ್ಲರ ಪರವಾಗಿ ಅವ್ರಿಗೆ ಈ ಒಂದು ಕಿರು ಕಾಣಿಕೆ. ಯಾಕಂದರೆ ಬೆಟ್ಟ ಗುಡ್ಡದಲ್ಲೆಲ್ಲ ಇವರು ಮೇಕೆ ಗೀಕೆ ಎಲ್ಲ ಹೊಡ್ಕೊಂಡು ಹೋಗ್ತಾರೆ. ಅಂದರೆ ಇವ್ರ ಹತ್ರ ಏನೋ ಅಂಬ್ರಲ್ಲ ಇಲ್ಲ ಅಂತಲ್ಲ, ನಮ್ಮ ಕಡೆಯಿಂದ ಒಂದು ಚಿಕ್ಕ ಒಂದು ಕಿರು ಕಾಣಿಕೆನ ಇವತ್ತು ನಾವು ಅರ್ಪಿಸ್ತಾ ಇದ್ದೀವಿ ಸರ್ಗೆ. ಸರ್ ತಗೊಳ್ಳಿ, ಬಳಸ್ಕೊಳ್ಳಿ, ಚೆನ್ನಾಗಿದೆ.
ಹ್ಞೂ ಹ್ಞೂ ಆಯ್ತು ಆಯ್ತು, ಓಕೆ. ಹ್ಞೂ ಹ್ಞೂ.
Thank you.